Hi hello ನಮಸ್ತೆ, welcome back to Belagavi couples YouTube channel. ನಿನ್ನೆ ಒಂದು ವಿಡಿಯೋದಾಗ ನಾ ಹೇಳಿರ್ಬೇಕು, ಏನಪ್ಪ ಅಂದ್ರೆ ಈ belagavi couples ಯೂಟ್ಯೂಬ್ ಚಾನಲ್ ಅಥವಾ ಇನ್ಸ್ಟಾಗ್ರಾಮ್ I D ಒಳಗೆ ನಮ್ಮ ಜೋಡಿ ಯಾಕೆ ಬರೋದಿಲ್ಲ ಮೊನ್ನೆ ಒಬ್ಬರು ಪ್ರಶ್ನೆ ಕೇಳಿದರು. ಹಾಗೆ ಜಾಸ್ತಿ ಯಾಕೆ ವಿಡಿಯೋದಾಗ ಇರೋದಿಲ್ಲ ಅಂತ ಕೇಳಿದರು. ಅವ ಅದು ಆ ವಿಷಯ ಅದನ್ನು ಇವತ್ತು ಕ್ಲಿಯರ್ ಮಾಡಿಬಿಡ್ತೀವಿ, ಎಕ್ಸ್ಪ್ಲೇನ್ ಮಾಡಿಬಿಡ್ತೀವಿ ಯಾಕೆ ಆಕೆ ನಮ್ಮ ವಿಡಿಯೋದಾಗ ಬರಂಗಿಲ್ಲ ಜಾಸ್ತಿ ಅಂತ. ಹಂಗ್ಯಾಕೆ ಕುಂತೀರಿ? ಯಾಕೆ belagavi couples ಯೂಟ್ಯೂಬ್ ಚಾನಲ್ ಇನ್ಸ್ಟಾಗ್ರಾಮ್ದಾಗ ಆಕೆ ಯಾಕೆ ವಿಡಿಯೋದಾಗ ಜಾಸ್ತಿ ಇರಲ್ಲ ಅಂತ ಆಕೆನ ಕೇಳೋಣ ಬರ್ರಿ. ನಾ ಬಾ ಅಂತೀನಿ ಮಾಡೋಣ ವಿಡಿಯೋ ಅಂತೇಳಿ ಆಕೆ ಬರಂಗಿಲ್ಲ, ಯಾಕಂತ ಆಕೆನ ಕೇಳ. ಯಾಕ್ರಿ ಮೇಡಮ್ ನಮ್ಮ ಚಾನಲ್ದಾಗ ಯಾಕೆ ಬರಂಗಿಲ್ಲ ನೀವು ಜಾಸ್ತಿ ಕೇಳತ್ತಾರಲ್ಲ?
ನಿಮ್ಮ ಚಾನೆಲ್ ನಿಮ್ಮ ಚಾನಲ್ ಅದಕ್ಕೆ ಅದಕ್ಕೆ ಬರಲ್ಲ ನೋಡಿ ನಾನು.
ಹಾಂ, ಏ ಇಲ್ಲ, ಇಬ್ಬರದು.
ನಿಮ್ಮ ಚಾನಲ್ ಅಲ್ಲ ಅದಕ್ಕೆ.
ಯಾಕೆ ಅಂದ್ರೆ
ಅಂದ್ರೆ ನಿಂದು ಯೂಟ್ಯೂಬ್ ಚಾನಲ್ ಅದು, ನಂದಲ್ಲ.
ನಂದು ನಂದಲ್ಲದ ಇಬ್ಬರದು. ಮತ್ತು ಬೆಳಗಾವಿ ಆ belagavicouples ಅಂತ ಸುಮ್ಮನೆ ಆಟ.
ಅಲ್ಲ ಅಲ್ಲ, ನಿಂದೇ ಅದು. ಇಲ್ಲ ಇಲ್ಲ, ನಿಂದೇ ಅದು, ನಿಂದೇ ಯೂಟ್ಯೂಬ್ ಚಾನಲ್ ಬೇರೆ, ನಂದು ಬೇರೆ.
ನಂದು ಬೇರೆ ಅಲ್ಲ, ಇಬ್ಬರದು ಐತದ.
ಇಲ್ಲ, ನಾನು ಒಂದು ಯೂಟ್ಯೂಬ್ ಚಾನಲ್ ಮಾಡೀನಿ, ಹೊಸ ಹೊಸದೊಂದು ಯೂಟ್ಯೂಬ್ ಚಾನಲ್ ಮಾಡೀನಿ ನಾ, ಅದು ನಂದು.
ಹಾಂ
ನಾ ಅದ್ರಾಗ ನಾ ವಿಡಿಯೋ ಮಾಡ್ತೀನಿ ಮತ್ತು ಅದ್ರಾಗ ಹಾಕ್ತೀನಿ ನಾ ಎಲ್ಲ ಪೋಸ್ಟ್.
ನೋಡ್ರಿ, ಇಟ್ಟು ಡೇಂಜರ್ ಇರ್ತಾರೆ ಮಂದಿ. ಇದು ಒಂದೇ ಮೇಂಟೈನ್ ಮಾಡೋಕೆ ಆಗವಲ್ತು. ಈಗ ಇನ್ನೊಂದು ಚಾನಲ್ ಮಾಡಿದಾಳೆ ಅಂತ. ಎಲ್ಲೈತಿ ನಿಮ್ಮ ಚಾನಲ್ ತೋರಿಸು, ಎಲ್ಲಿ ಕಾಣವತ್ತು? ಓ ಶೇಟ್. ಹ್ಞೂ, ಶ್ರೀದೇವಿ ಸಿಟಿ ವ್ಲಾಗ್ಸ್. ಓಹೋ, ಯಾವಾಗ ಮಾಡಿರಿ ಇದನ್ನು? ಹೇಳಿಲ್ಲ. ಆಯ್ತು, ಹಂಗಂದ್ರೆ ನಮ್ಮ ವಿಡಿಯೋದಾಗ ಇನ್ನು ಬರ್ಬೇಕು, ಬರಕ್ಕೆ ಹೋಗ್ಬೇಡ.
ಓಕೆ, ಬರಲ್ಲ.
ಹಾಂ, ಬರಂಗಿಲ್ಲ, ಇದೇ ಫೈನಲ.
ಹ್ಞೂ.
ಬಂದ್ರೆ ಮಾತ್ರ ನಾಳೆ ನಮ್ದು ಏನಾರ ಚಾನಲ್ ಮಾನಿಟೈಸ್ ಆತು ಅದಾತು, ರೊಕ್ಕ ಒಂದು ರೂಪಾಯಿ ಕೊಡಂಗಿಲ್ಲ,
ಅಯ್ಯ, ಇನ್ನ ಹಾಳಾಗ್ತೈತವ.
ಒಂದು ರೂಪಾಯಿ ರೊಕ್ಕ ಕೊಡಂಗಿಲ್ಲ ನೋಡಿ. ನಿಮ್ಮ ಚಾನಲ್ದಾಗ ಏನೇ ಮಾಡ್ಕೋಬೇಕು ನೋಡಿ, ನನಗೇನು ಕೇಳುವಂಗಿಲ್ಲ.
ಹ್ಞೂ.
ಹ್ಞೂ ಆಯ್ತು, ಇವತ್ತಿಂದ ಶ್ರೀದೇವಿ ಮೇಡಮ್ ನಮ್ಮ ಚಾನಲ್ದಾಗ ಬರೋದಿಲ್ಲ. ಓಕೆ, ಕರೆ ಒಂದು ನಾಲ್ಕು ದಿನ ನೋಡ್ತೀನಿ, ಗೊತ್ತಾಗ್ತೈತಿ ನಿನ್ನ ಚಾನಲ್ ಎಷ್ಟು ಮ್ಯಾಕ್ ಹೊಕ್ಕೈತಂತ ನೋಡ್ತೇನೆ ನಾನು.
ಕಂಡಟಿ ವಿಡಿಯೋ ಮಾಡೋರಂಗೆ ಎಷ್ಟು ನಾಟಕ ಮಾಡತ್ತಾಳ. ಅದ್ರಾಗ ಯಾವ ಒಂದು ವಿಡಿಯೋನೇ ಇಲ್ಲ, ಒಂದು ಎರಡು ಮೂರು ಶಾರ್ಟ್ ವಿಡಿಯೋ ಅದಾವು, ಒಂದು ಯಾವುದೋ ಮಿನಿ ವ್ಲಾಗ್ ಅಂತ ಮಾಡಿದಾಳೆ ಅವತ್ತಷ್ಟೇ ಅದು.
ಹನ್ನೊಂದು ವಿಡಿಯೋ ಅದಾವ ನಂದು.
ಒಂದು ಮಿನಿ ವ್ಲಾಗು, ಒಂದು ಎರಡು ಶ ಒಂದು ಎರಡು ಶಾರ್ಟ್ ವಿಡಿಯೋ ಅಷ್ಟೇ ಅದಾವ, ಅದ್ರಾಗ ಏನೂ ಇಲ್ಲ. ಮತ್ತೆ ವಿಡಿಯೋ ಮಾಡ್ತಾಳೆ ದೊಡ್ಡ ಏನು ಏ ಮಾಡ, ಹೆಂಗೆ ಮಾಡ್ತೀನಿ ನೋಡ್ತೀನಿ ನಾನು. ನಿನ್ನ ಕಾಲು ಎಳೆಯವನು ಇಲ್ಲಿದ್ದಾನೆ. ಓಕೆ, ಕೆಲ್ಸಕ್ಕೆ ಹೋಗೋ ಟೈಮ್ ಆಗಿದೆ, ಇನ್ನು ಹದಿನೈದು ನಿಮಿಷ ಅಷ್ಟು ಬಾಕಿ ಐತಿ. ಈಗ ನಾಷ್ಟ ಮಾಡಿಕೊಂಡು ಕೆಲ್ಸಕ್ಕೆ ಹೋಗ್ಬೇಕು. ಆಕಿಂದು ಕೆಲ್ಸಕ್ಕೆ ಹೋಗ್ಬೇಕು. ಆಕೆ ತಯಾರಾಗಂದ್ರೆ ಹೆಂಗೆ ಕುಂತಾಳೆ, ಏನೇನು ಮಾಡಿದಾಳಂದ್ರೆ ನೀವು ಕಡ್ಲಿ ಕಾಳು ಹುರಿದಿದ್ದಾಳೆ, ಟೈಮ್ ಪಾಸ್. ಆಮೇಲೆ ಚಪಾತಿ ಮಾಡಿದಾಳೆ. ಇಲ್ಲಿ ಯಾವುದಿದು ಮೊಳಕೆ ಕಾಳು ಪಲ್ಯ ಐತಿ, ಇಷ್ಟೆಲ್ಲ ಐತಿ. ಊಟ ಮಾಡ್ಕೊಂಡು ನಮ್ಮ ಕೆಲಸದ ದಾರಿ ನಾವು ಹಿಡಿಯೋಣ. ಓಕೆ, ಇಷ್ಟೇ ರೀ, ಮತ್ತೇನಿಲ್ಲ. ಆಕೆ ಯಾಕೆ ಜಾಸ್ತಿ ವಿಡಿಯೋದಾಗ ಬರೋದಿಲ್ಲ ಅಂದ್ರೆ ಆಕೆಗೆ ಇಷ್ಟ ಇಲ್ಲ ಬರಾಕ. ನಾನು ಯಾವಾಗಾರ ಕರೆದು ಮಾಡ್ಸಿರ್ತೀನಿ, ಬರ್ತಾಳ ಯಾವಾಗಾರ. ಆಕಿನೂ ಚಾನಲ್ ಮಾಡ್ಯಾಳಂತ, ಆಕೆಗೆ ಸಪೋರ್ಟ್ ಮಾಡ್ತಿರೋ ಬಿಡ್ತಿರೋ ನಿಮಗೆ ಬಿಟ್ಟಿದ್ದು. ನಂದ ಒಂದು ಚಾನಲ್ ಸುದ್ದಾಗ ಬ ಬೆಳೆಯತ್ತಿಲ್ಲ, ಇನ್ನು ಅದನ್ನೆಲ್ಲಿ ಬೆಳೆಸ್ತಾಳೋ ಯಾರಿಗೆ ಗೊತ್ತು. ಹುಚ್ಚರಾಟ ಮಾಡ್ತಾರೆ ಬರೀ. ಬರ್ರಿ ಎಲ್ಲರೂ ನಾಷ್ಟ ಮಾಡೋಣ. ನಮ್ಗೆ ಜಾಸ್ತಿ ನಾಷ್ಟ ಮಾಡಿ ರೂಢಿ ಇಲ್ಲ. ರೊಟ್ಟಿ, ಚಪಾತಿ, ಮೊಸರ, ಚಟ್ನಿ. ಚಟ್ನಿ ಅಂದರೆ ಹಿಂಡಿ, ಶೇಂಗಾ ಹಿಂಡಿ, ಅಗಸಿ ಹಿಂಡಿ, ಕಾರಳ ಹಿಂಡಿ, ಗುರೆಳ್ಳು ಹಿಂಡಿ, ಆ ಹಿಂಡಿ, ಈ ಹಿಂಡಿ, ಎಲ್ಲ ಹಿಂಡಿಗಳು ತಿಂತೀವಿ ನಾವು. ಜಾಸ್ತಿ ನಾಷ್ಟ ಮಾಡೋದು ಕಡಿಮೆ, ಊಟ ಮಾಡೋದೇ ಜಾಸ್ತಿ. ಯಾಕಂದ್ರೆ ಮಧ್ಯಾಹ್ನ ತನಕ ಗಟ್ಟಿಯಾಗಿ ಬಿಡ್ಬೇಕು. ಹೊಳ್ಳೆ ಹತ್ತು ಹನ್ನೊಂದು ಅನ್ನೋಟಿಗೆ ಹೊಟ್ಟೆ ಹಸಿಬಾರ್ದು. ಒಂದು ಇಡ್ಲಿ ತಿಂದ್ಯಾ, ಒಂದು ವಡ ತಿಂದ್ಯಾ, ಒಂದೇ ಒಂದು ದೋಸೆ ತಿಂದ್ಯಾ, ಈಕೆ ನಂಗೆ ಡಯಟ್ ಮಾಡಿದೆ. ನಾವು ಡಯಟ್ ಗೇಟ್ ಇಲ್ಲ. ಸೀದಾ ಎರಡು ಮೂರು ಚಪಾತಿ ಪಲ್ಯ ಹಾಕ್ಕೊಂಡು ಬಡ್ದು ಬಡಿದ್ರೆ ಅವನವ್ನು ಮಧ್ಯಾಹ್ನ ತನಕ ಹೊಟ್ಟೆ ಹಸ್ತಿರ್ಬಾರ್ದು. ಹಂಗೆ ಬರ್ರಿ ನಾಷ್ಟ ಮಾಡೋಣ. ನಾಷ್ಟ ಮಾಡಿಕೊಂಡು ಕೆಲ್ಸಕ್ಕೆ ಹೋಗಬೇಕು. ಪಲ್ಯ ಅಂತೂ ಭಾರಿ ಆಗೈತಿ, ಮೊಳಕೆ ಕಾಳು ಪಲ್ಯ ಮಸ್ತ್ ಆಗೈತಿ. ನೀರು ತುಂಬ ತಯಾರಾಗ ಯಾಕೆ ಕುಂತು ಟೈಮ್ ಇಲ್ಲ ಆಗಿಲ್ಲ ನಿಂಗೆ?
ಅಯ್ಯಪ್ಪ,
ಪಾತ್ರವಿರದ ಕಥೆಯಲ್ಲಿ.
ಹದಿನೈದು ದಿನ ಒಂದು ತಿಂಗಳದಾಗ ಇವತ್ತು ಬಿಸಿಲು ಬಿದ್ದೈತಿ. ಹೋತ್ ಬಿಸಿಲು, ಭಾಳ ತನ ಇರಂಗಿಲ್ಲ ಅದು, ಒಂದು ಒಂದು ನಿಮಿಷ ಇರಂಗಿಲ್ಲ, ಹೋಗೇ ಬಿಡ್ತೈತಿ. ಬೆಳಗಾವ್ದಾಗ ಬಿಸಿಲು ಕಂಡ ಭಾಳ ದಿನ ಆತು. ಇವತ್ತು ಸ್ವಲ್ಪ ಬಂದಿತ್ತು, ಅದು ಓಡ್ ಹೋತು. ನಾವು ಮಳೆ ಇಟ್ಟು ಯಾ ಬೇಸರ ಮಾಡೈತಿ, ಸಾಕಾಗೈತೆ ಅದ್ರ ಕಾಲ, ಮಳೆ ಕಾಲ. ಮೇಡಮ್ ಪಟ್ ಅಂತ ಲೇಟ್ ಮಾಡಕ್ಕೆ ಹೋಗ್ಬೇಡ, ಟೈಮ್ ಆಗೈತಿ.
ಎಸ್ ಸರ್, ಒಂದು ಟೂ ಮಿನಿಟ್ಸ್ ಟೈಮ್ ಕೊಡ್ತೀರಾ ನಮಗೆ?
ಹಾಂ,
ಒಂದು ಟೂ ಮಿನಿಟ್ಸ್.
ಟೂ ಮಿನಿಟ್ಸ್ನ್ಯಾಗ ಹಾಕಿ ನೀನು.
ಇಲ್ಲ ಬೇಬಿ.
ಎರಡು ತಾಸು ಆಗೋದು ಆದ್ರೂ ಆಗಂಗಿಲ್ಲ, ಎರಡು ನಿಮಿಷನಾಗ ಆಗ್ತಾಳಂತಿಕ್ಕಿ. ಓಕೆ, ಏನಾರ ಮಾಡಿ ಆಟೋ ತೆಗಿರಾಗ ನಾ ಬಿಟ್ಟು ಹೋಗ್ಬಿಡ್ತೀನಿ ನೋಡು. ಆಮೇಲೆ ನೀ ಆಟೋಗೆ ಬರ್ಬೇಕು ನೋಡು. ಓಕೆ ಫ್ರೆಂಡ್ಸ್, ರೆಡಿ ಆಗಿದ್ದೀವಿ ಕೆಲ್ಸಕ್ಕೆ ಹೋಗಕ್ಕೆ. ರೆಡಿ ಹೋಗೋಣೀಗ. ನೀನು ಪಟ ಪಟ ತಯಾರಾಗು, ನೀ ಅದನ್ನ ಇದನ್ನು ಹಚ್ಕೋಬೇಡ, ಏನು ಲೇಟ್ ಮಾಡಬೇಡ.
ಅದನ್ನ ಇದನ್ನ ಏನು ಹಚ್ಕೊಳಕ್ಕೆ, ಹನಿಗೆ ಹಚ್ಕೋಬಾರ್ದು.
ಹೊಲಸು ಏನೇನು ಹಚ್ಕೊಂತ ಟೈಮ್ ಆಯ್ತು. ಮಳೆ ಒಂದು ನಿಲ್ಲವ ತೊಟ್ಟ, ಈಗ ಸ್ವಲ್ಪ ನಿಂತೈತಿ, ಪಟ್ನೆ ನಡಿ, ಇಲ್ಲ ಅಂದ್ರೆ ಮತ್ತೆ ಮಳೆ ಬರ್ತೈತಿ. ಫೋಟೋ ತಕ್ಕೊಳತ್ತಿಲ್ಲ, ಫೋಟೋ ತಕ್ಕೊಳತ್ತಿಲ್ಲ ಬಿಡ್ರು ಬಾ.
ಹಾಯಾಗಿರುವೆ
ಸರಿ, ತಯಾರಾಗ್ತಿಲ್ಲ, ಡ್ಯಾನ್ಸ್ ಮಾಡಕತ್ತೈತಿ.
ಚಿನ್ನ.
ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡುವಂಥ ಸಮಯ ಇಷ್ಟೇ. ಯಾಕೆ ಯಾಕೆ ವಿಡಿಯೋದಾಗ ಬರೋದಿಲ್ಲ ಅಂತ ಹೇಳೋದಿತ್ತು, ಹೇಳಿದ್ದೀನಿ. ಬರ್ತಾಳೆ, ಹಾಗೇನಿಲ್ಲ, ಕರೆದ್ರೆ ವಿಡಿಯೋ ಮಾಡ್ತಾಳೆ, ವಿಡಿಯೋ ಮಾಡೋಕೆ ಬರ್ತಾಳೆ. ಟೈಮ್ ಸಿಕ್ಕಾಗೆಲ್ಲ ಬಂದು ಬಂದು ವಿಡಿಯೋ ಮಾಡ್ತಾಳೆ. ಇಲ್ಲಾಂದ್ರೆ ಆಕೆ ವಿಡಿಯೋ ಮಾಡೋಕೆ ಬೇಸರ, ಕಾಮಿಡಿ ಗಿಮಿಡಿ ಅಂಥವು ಆಗಂಗಿಲ್ಲ ಆಕೆಗೆ. ಮಾಡಂದ್ರೆ ಬರೀ ಆ್ಯಟಿಟ್ಯೂಡ್ ಆ್ಯಟಿಟ್ಯೂಡ ಸಾಂಗ್ಸ ಅಂಥವು ಇಂಥವು ರೀಲ್ಸ್ ಮಾಡಂದ್ರೆ ಮಾಡ್ತಾಳೆ. ಆಕಿಂದು I D ಐತಿ ಇನ್ಸ್ಟಾಗ್ರಾಮ್, ಅದ್ರಾಗ ಸಿಕ್ಕಾಪಟ್ಟೆ ವಿಡಿಯೋ ಹಾಕಿದಾಳೆ. ಅಂಥವು ಮಾಡಕ್ಕೆ ಅಷ್ಟೇ. ಇಂಥ ವ್ಲಾಗು ಕಾಮಿಡಿ ಇಂಥವೆಲ್ಲ ಹೇಳಬೇಡ್ರಿ ಆಕೆಗೆ. ಆದರೂ ಬರ್ತಾಳೆ. ನನ್ನ ನಾ ಹೇ ಕ ಏನು ಫೋರ್ಸ್ ಮಾಡಿ ಕರ್ಸಿರ್ತೇನೆ ಯಾವಾಗಾರ ಒಂದು ಕಾಮಿಡಿ ವಿಡಿಯೋ ಮಾಡುವಾಗ ಬರ್ತಾಳೆ, ಮಾಡ್ತಾಳೆ ವಿಡಿಯೋ ಮುಂದೆ. ಓಕೆ, ಡಬ್ಬಿ ಎಲ್ಲ ರೆಡಿ ಅದಾವು.
ಏನು
ಡಬ್ಬಿ ಎಲ್ಲ ಬ್ಯಾಗ್ನಾಗ ಹಾಕ್ಕೊಂಡು, ಇದು ಆಕಿನ ಬ್ಯಾಗು, ಇದು ನನ್ನ ಬ್ಯಾಗು.
ಅಪ್ರಾನ್ ಹೊಲಸಾಗೈತಿ ಮಾ
ಹೋಗೋದಷ್ಟು ಈಗ ಏನು
ಈ ಅಪ್ರಾನ್ ಭಾಳ ಹೊಲಸಾಗೈತಿ.
ಹೊಲ್ಸಾದ್ರೆ ಬೇರೆದು ಹಾಕೋಲ್ಲ. ಈ ವಿಡಿಯೋ ಯಾರಿಗಾರ ಸ್ವಲ್ಪ
ಇರಲಿ, ನೋಡ್ತಾ ಇರಿ, ನಗ್ತಾ ಇರಿ, ನಮ್ಮ ಚಾನೆಲ್ನ ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಾ
ಹಾಂ ಏ ಇಷ್ಟು ಉದ್ದ ಹೇಳೋದು ಗೊತ್ತೈತೆ, ಆದ್ರೆ ಮಾಡೋದು ಗೊತ್ತಿಲ್ಲ. ಓಕೆ, ಬಾಯ್ ಹೇಳ್ಬಿಡು ಎಲ್ಲರಿಗೂ.
Bye guys.
ವಿಡಿಯೋಗೆ ಲೈಕ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಒಂದು ಒಳ್ಳೆ ಕಂಟೆಂಟ್ ತೊಗೊಂಡು ಬಂದು ನಿಮ್ಮನ್ನು ಎಂಟರ್ಟೈನ್ ಮಾಡ್ತೀವಿ. ಓಕೆ, ಅಲ್ಲಿವರೆಗೂ ಟಾಟಾ ಬಾಯ್ ಬಾಯ್. ನಮ್ಮ ವಿಡಿಯೋ ನೋಡ್ತಾ ಇರಿ, ಬಾಯ್.